ನಿಷ್ಠಾವಂತರ ಕಾರ್ಯಕರ್ತರಿಗೆ ಬೆಲೆ ಇಲ್ಲ. ಬರೀ ಯಾರಿಗೆ ಅವ್ರಿಗೆ ಮಣೆ ಹಾಕ್ತಾರೆ ಅವ್ರಿಗೆ ಕೂಡ ಸಹಕಾರ ಬಹುಮತ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಬಯಸಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಇವಾಗ ನೋಡ್ತಿದ್ದೀರಲ್ಲ, ಇವತ್ತೇನು ಯತ್ನಾಳ್ ಅವರಾಗಿರ್ಬೋದು, ಇನ್ನು ಏನು ಸುಮಾರು ಒಂದು 2 ತಿಂಗಳಿಂದ ನಡ್ತಕ್ಕಂಥ ವಿಷಯಗಳು ಏನಂತ ಹೇಳಿದ್ರೆ ಬೇರೆ ವಿರುದ್ಧವಾಗಿ ಚಟುವಟಿಕೆಗಳು ಕೊಡ್ತಾ ಇದ್ದಾರಲ್ಲ. ಇವತ್ತು ಹೈಕಮಾಂಡಲ್ಲೂ ಕೂಡ ನೀವೇ ಕೂತ್ಕೊಂಡು ಸರಿ ಮಾಡಿಕೊಡ್ರಿ ಅಂತ ಹೇಳಿದಾಗ ಕೂಡ ಇವ್ರದೇ ಅಂತ ಮಾರ್ಗದಲ್ಲಿ ಇವ್ರು ಹೋಗ್ತಾ ಇರ್ಬೇಕಂದ್ರೆ ನಮ್ಮ ಮಾರ್ಗದಲ್ಲೇ ನಾವು ಹೋಗ್ತೀವಿ ಅಂತೇಳಿ ಇವ್ರದೇ ಒಂದು ಸಂಘಟನೆಯಲ್ಲಿ ಆಗಿದ್ದಿದ್ರೆ ಮತ್ತೆ ಯಾಕೆ 100 ಸೀಟ್ ಯಾಕೆ 120 ಸೀಟ್ ಯಾಕೆ ಬರಲಿಲ್ಲ, 66 ಸೀಟ್ಗೆ ಯಾಕೆ ಬಂತು? ಅರ್ಥ ಮಾಡ್ಕೊಳ್ರಿ. ಇದರಲ್ಲಿ ಯಾವ ರೀತಿ ಏನಾಗ್ತಿದೆ ಅಂತಂದರೆ ನಮ್ಮಲ್ಲಿರ್ತಕ್ಕಂಥ ನಾಯಕರುಗಳಲ್ಲಿ ಭಿನ್ನಾಭಿಪ್ರಾಯಗಳು ಬಂದಾಗ ಪಕ್ಷನ ಸಂಘಟನೆ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ನಿಷ್ಠಾವಂತರ ಕಾರ್ಯಕರ್ತರಿಗೆ ಬೆಲೆ ಇಲ್ಲ. ಬರೀ ಯಾರಿಗೆ ಅವ್ರಿಗೆ ಮಣೆ ಹಾಕ್ತಾರೆ ಅವ್ರಿಗೆ ಕೂಡ ಸಹಕಾರ ಬಹುಮತ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಬಯಸಕ್ಕೆ ಇಷ್ಟಪಡ್ತೀನಿ. ವಿಚಾರ ಏನಂತಂದರೆ, ನಾನು 15 ವರ್ಷ ಸತತ ಎಲ್ಲರಿಗೂ ಸೀನಿಯರ್ ಇದ್ದೀನಿ. 15 ವರ್ಷ ಭಾರತೀಯ ಜನತಾ ಪಾರ್ಟಿನ ಸಂಘಟನೆ ಮಾಡಿಕೊಂಡು ಯುವಕರನ್ನ ಹೊರತಂದಿರೋಂಥ ಕೆಲಸನ ನಾನು ಭಾರತೀಯ ಜನತಾ ಪಾರ್ಟಿಯಲ್ಲಿ 15 ವರ್ಷದಿಂದನೂ ಸತತ ಸುಮಾರು ಒಂದು 15 ಕೇಸ್ಗಳನ್ನು ಹಾಕ್ಸ್ಕೊಂಡು ನಾನು ಪ್ರತಿಭಟನೆ ಮಾಡಿಕೊಂಡು ಸಂಘಟನೆಯಲ್ಲಿ ಜೋಡಿಸ್ಕೊಂಡ್ಬಂದಿದ್ದೀನಿ ಭಾರತೀಯ ಜನತಾ ಪಾರ್ಟಿಯಲ್ಲಿ 15 ವರ್ಷಗಳಿಂದ. ಯಾಕಂದರೆ ನಿನ್ನೆ ಮೊನ್ನೆ ಬಂದಿಲ್ಲ, ನಾನು ಪಾರ್ಟಿಯಲ್ಲಿ ಸೀನಿಯರ್ ಇದ್ದೀನಿ. ಏನಂತ ಹೇಳ್ತಿದ್ರು ಅಂದರೆ ಜಾತಿಯನ್ನು ಪರಿಗಣನೆ ತಗೊಂಡಿರೋ ಕೆಲಸ ಮಾಡಿದ್ದೀನಿ ಅಂತ ಹೇಳ್ತಾರೆ ಕೆಲವರು. ಆದರೆ ಅಹಿಂದ ವರ್ಗಕ್ಕೆ ಏನು ಸಂದೇಶ ಕೊಟ್ಟಂಗಾಯ್ತು, ಬ್ಯಾಕ್ವರ್ಡ್ ಕಮ್ಯುನಿಟಿಗೆ ಏನು ಸಂದೇಶ ಕೊಟ್ಟಂಗಾಯ್ತು? ಇವತ್ತಿನ ದಿನ ಇಡೀ ನಮ್ಮ ಚಿಕ್ಕಬಳ್ಳಾಪುರಲ್ಲಿ ನಾನು ಹೇಳ್ಕೊಂಬಾರ್ದು, ಆದರೆ ಎಷ್ಟು ಸಂಘಟನೆ ಮಾಡ್ಕೊಂಡು ಅದರಿಂದ ಎಷ್ಟು ದುಡ್ಡು ಹಾಳು ಮಾಡ್ಕೊಂಡಿದ್ದೀನಿ, ಪಕ್ಷಕ್ಕೋಸ್ಕರ ಸಮಯವನ್ನು ಕೊಟ್ಟು ಕೆಲಸ ಮಾಡಿದ್ದೀನಿ. ಇವತ್ತಿನ ದಿನ ಇದೇ ಚುನಾವಣೆ ಅಧಿಕಾರಿಗಳು ಕೂಡ ಪರಿಗಣನೆಗೆ ತಗೊಂಡಿರ ಕೆಲಸ ಮಾಡಿದ್ದಾರೆ ಅಂತಂದರೆ, ಇದೇ ಹಾಲಿ ಅಧ್ಯಕ್ಷರುಗಳು ಕೂಡ 4 ಜನ ಇದ್ದಾರೆ ಅಂತೇಳಿ ಕೆಲವು ಮಾಧ್ಯಮದ ಮಿತ್ರರಿಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾವ ರೀತಿ ಕೊಟ್ಟಿದ್ದಾರೆ ಇವರೆಲ್ಲ, ಏನು ಸಂದೇಶ ಕೊಟ್ಟಂಗಾಯ್ತು? ಇವತ್ತಿನ ದಿನ ಭಾರತೀಯ ಜನತಾ ಪಾರ್ಟಿ ಇಲ್ಲಿ ಗಟ್ಟಿಯಾಗಿ ಬೇರೂರಬೇಕು ಅಂತ ವಿಷಯನ ಒಂದು ಸಂಘಟನೆಯಾಗಿ ಗಟ್ಟಿಯಾಗಿ ನಿಲ್ಲಬೇಕು ಅಂದಾಗ ಡಾಕ್ಟರ್ ಕೆ ಸುಧಾಕರ್ ಅವರು ಬಂದ ನಂತರ ಇಲ್ಲಿ ಕಮಲ ಅರಳಿರ್ತಕ್ಕಂಥ ವಿಷಯ ಅವ್ರನ್ನೇ ಪರಿಗಣನೆಗೆ ತಗೊಂಡಿರೋ ಕೆಲಸ ಮಾಡಿ ಇವತ್ತಿನ ದಿನ ನಮ್ಗೆ ಸಿಗುತ್ತಾ ಬಿಡುತ್ತೋ ಯಾರಿಗಾರ ಇಲ್ಲ ಅವ್ರಿಗೆ ಕೊಟ್ಟಿದ್ರೂ ಸಂತೋಷ, ನಮಗೇನು ಬೇಸರ ಏನಿಲ್ಲ. ಆದರೆ ಅವ್ರನ್ನೇ ವಿಚಾರನ ಪರಿಗಣನೆ ತಗೊಂಡಿರೋ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ನಮಗೆ ತುಂಬ ಬೇಸರನೂ ಇದೆ. ಆದರೆ ಪಾರ್ಟಿ ಇನ್ನು ಮುಂದೆ ಯಾವ ರೀತಿ ಇರ್ತಾರಂತೆ ಈ ಭಾಗದಲ್ಲಿ ಝೀರೋ ಆಗಿರುತ್ತೆ. ಇನ್ನು ಇದಕ್ಕೆ ಮುಂದೆನೂ ಏನಾಗಿತ್ತು ಅದಕ್ಕಿಂತ ಕೆಳಗೆ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಸರ್, ಇವಾಗ ಸಂಸದರು ಅವ್ರ ವರ್ಚಸ್ಸು ಇಷ್ಟು ಬೇಗ
ಇವ್ರ ವರ್ಚಸ್ ಏನು ಕಡಿಮೆ ಆಗಲಿಲ್ಲ. ಆಗಿದ್ದಿದ್ರೆ 8 ಕ್ಷೇತ್ರಗಳಲ್ಲಿ MP ಕ್ಷೇತ್ರದಲ್ಲಿ ಒಂದು ಕ್ಷೇತ್ರದಿಂದ ಒಂದೇ ವರ್ಷದಲ್ಲಿ ಅವ್ರು ಸೋತಿದ್ರು ಅಂತ ವಿಚಾರದಲ್ಲಿ ಬಂದಾಗ ಒಂದೇ ವರ್ಷದಲ್ಲಿ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ 2 ಲಕ್ಷ 2.5 ಲಕ್ಷ ಮತದಾನದಲ್ಲಿ ಗೆಲ್ಲುವಂಥ ಅವಕಾಶ ಸಿಗ್ತಾ ಇರಲಿಲ್ಲ. ಆದರೆ ಅರ್ಥ ಮಾಡ್ಕೊಳ್ರಿ, ಅವ್ರ ವರ್ಚಸ್ಸು ಏನು ಕಡಿಮೆ ಆಗಲಿಲ್ಲ. ಆದರೆ ಇಲ್ಲಿ ಏನಾಗ್ತಿದೆ ಅಂತಂದರೆ ಅವರು ಕೆಲವು ನಾಲೆಡ್ಜಲ್ಲಿ ದೊಡ್ಡ ಮಟ್ಟಕ್ಕಿದ್ದಾರೆ. ಆ ವಿಚಾರಕ್ಕೆ ಇವ್ರನ್ನ ಎಲ್ಲಿ ಬಿಟ್ಬಿಟ್ರೆ ಮುಂದಿನ ದಿನಗಳಲ್ಲಿ ನಮಗೆ ಸಮಸ್ಯೆ ಅಂತೇಳಿ ಏನು ಈ ಬಣ ಏನಿದೆ, ಈ ಯಡಿಯೂರಪ್ಪ ಅವ್ರ ಬಣ ಏನಿದೆ, ಈ ಬಣದಲ್ಲಿ ಸಮಸ್ಯೆ ತುಂಬ ಕಾಡ್ತಾ ಇದೆ. ಪಕ್ಷನ ಸಂಘಟನೆ ವಿಚಾರಗಳಲ್ಲಿ ತುಂಬ ಮುಂದಿನ ದಿನಗಳಲ್ಲಿ ಇಲ್ಲೇ ಅಲ್ಲ, ನಮ್ಮ ಚಿಕ್ಕಬಳ್ಳಾಪುರ ಇಡೀ ರಾಜ್ಯದಲ್ಲಿ ಒಂದು ಬೇಸರನ ವ್ಯಕ್ತಪಡಿಸ್ತಾರೆ ಜನ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಬಯಸಕ್ಕೆ ಇಷ್ಟಪಡ್ತೀನಿ ನಾನು. ಪರ್ಸೆಂಟ್ ತರ್ತಾ ಇದ್ದಾರೆ, ಕಾರ್ಯಕರ್ತರ ಪಕ್ಷ ಅಂತ ಹೇಳ್ತಿದ್ದಾರೆ. ಇಲ್ಲಿ ಕಾರ್ಯಕರ್ತರ ಪಕ್ಷ ಇಲ್ಲ, ದುಡ್ಡಿನ ಪಕ್ಷ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾವು ಪಕ್ಷದ ವಿರೋಧ ಈ ವಿಚಾರ ನಾನು ಹೇಳ್ದ್ನಲ್ಲ, ಇದನ್ನೇ ಹೇಳ್ತಾ ಇದ್ದೆ. ಅಹಿಂದ ವರ್ಗಕ್ಕೆ ಏನು ಸಂದೇಶ ಕೊಟ್ಟಂಗಾಯ್ತು? ಸೀನಿಯರಿಟಿ ಇದೀನಿ ನಾನು ಪಕ್ಷದಲ್ಲಿ, 15 ವರ್ಷಗಳ ಸತತ ನಾನು ಪಕ್ಷದಲ್ಲಿ ದುಡ್ದಿದ್ದೀನಿ. ಇವತ್ತು 10 ಜನ ಕಾರ್ಯಕರ್ತರು ಯುವಕರು ಬರ್ತಾ ಇರಲಿಲ್ಲ ಹೊರಗಡೆಕ. ಅಂಥ ಟೈಮಲ್ಲಿ 15 ದಿವಸದ 15 ವರ್ಷಗಳಲ್ಲಿ ನಾನು ಎಷ್ಟು ಸಾವಿರಾರು ಯುವಕರನ್ನ ಬಿಜೆಪಿಗೆ ಸೇರ್ಪಡೆ ಮಾಡೋಂಥ ಕೆಲಸನ ಈ ಒಂದು ಯುವ ಮಿತ್ರನಾಗಿ, ಯುವ ಅಧ್ಯಕ್ಷನಾಗಿ, ಆಮೇಲೆ ನಾನು OBCಯಲ್ಲಾಗಿ ಸುಮಾರು ಕೆಲಸಗಳನ್ನು ವಹಿಸಿರ್ತಕ್ಕಂಥ ಪಂಚಾಯತಿಗಳಲ್ಲಾಗಿರ್ಬೋದು, ತಾಲೂಕು ಪಂಚಾಯತಿಗಳಾಗಿರ್ಬೋದು, MLAಗಳ ಚುನಾವಣೆಗಳಾಗಿರ್ಬೋದು, ಸುಮಾರು ಚುನಾವಣೆಗಳಲ್ಲಿ ನನ್ನದೇ ಅಂತ ಸಾಮರ್ಥ್ಯವನ್ನು ಬೆಳೆಸ್ಕೊಂಡು ಬಂದಿದ್ದೀನಿ ನಾನು. ಇವತ್ತಿನ ದಿನ ನಿಷ್ಠಾವಂತರಿಗೆ ಬೆಲೆ ಕೊಡಲಿಲ್ಲ ಅಂತಂದಮೇಲೆ ಮತ್ತು ಯಾವ ರೀತಿ ನಾವು ಅಟಲ್ ಬಿಹಾರಿ ಅವರ, ವಾಜಪೇಯಿ ಅವರ ನೋಡ್ಕೊಂಡು ಪಕ್ಷದಲ್ಲಿ ಯಾವ ರೀತಿ ಒಂದು ಅಂತ ಯೋಚನೆ ಮಾಡಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ನಾನು. ಇವತ್ತಿನ ದಿನ ಆ ಧೀಮಂತ ನಾಯಕನನ್ನು ನಾನು ಸುಧಾಕರ್ನ ನೋಡಿದ್ದೆ ನಾನು. ಯಾಕಂದರೆ ಅವರು ಎಲ್ಲ ಕಾರ್ಯಕರ್ತರನ್ನ ಗುರುತಿಸುವಂಥ ಕೆಲಸವನ್ನು ಮಾಡಿದರು. ಇವತ್ತು ರಾಜ್ಯದಲ್ಲಿ ಕೆಲವರು ನಮ್ಮನ್ನು ಗುರುತಿಸಿರ್ಲಿಲ್ಲ, ಅಂಥ ಟೈಮಲ್ಲಿ ಕೂಡ ಗುರುತಿಸುವಂಥ ಕೆಲಸ ಮಾಡಿದರು. ರಾಜ್ಯದಲ್ಲಿ ಕೂಡ ಒಂದು ನಿರ್ದೇಶಕ ಸ್ಥಾನವನ್ನು ಕೊಟ್ಟು ಅಹಿಂದ ವರ್ಗಕ್ಕೆ ಒಬ್ಬರನ್ನ ಸ್ಥಾನಮಾನ ಕೊಡಬೇಕು ಅಂತ ಸಂದರ್ಭದಲ್ಲಿ ಕೂಡ ಕೊಟ್ಟು ನಮ್ಮನ್ನು ಗೌರವಿಸಿದ್ರು. ಆದರೆ ಪಕ್ಷದ ನಿಷ್ಠೆಯಲ್ಲೇ ನಾನು ಪಾಲನೆ ಮಾಡ್ಕೊಂಬರ್ತಾ ಇದ್ದೀನಿ ಹೊರತು ಪಕ್ಷನ ಬಿಟ್ಟು ವಿರುದ್ಧವಾಗಿ ನಾನು ಕೆಲಸವನ್ನು ಮಾಡ್ಕೊ ಬಂದಿಲ್ಲ. ಪಕ್ಷನ ವಿರುದ್ಧವಾಗಿ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿಗಳಿಗೆ ಗೌರವ ಕೊಟ್ಟಂಗಾಯ್ತು, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಗೆ ಜೀರೋ ಮಾಡ್ದಂಗಾಯ್ತು ಅಂತ ಈ ಸಂದರ್ಭದಲ್ಲಿ ನಾನು ಬಯಸಕ್ಕೆ ಇಷ್ಟಪಡ್ತೀನಿ.
ಆಕ್ರೋಶ.
ಯಾಕಂದ್ರೆ ನನಗೆ ಇಲ್ಲಿರೋರು ಯಾರು ದ್ವೇಷ, ನನಗೇನು ಯಾರ ಮೇಲೆ ದ್ವೇಷ ಮಾಡೋಂಥ ಅವಶ್ಯಕತೆ ಇಲ್ಲ. ಹೈಕಮಾಂಡ್ ಮೇಲೇ ನನಗೆ ದ್ವೇಷ. ಯಾಕಂದ್ರೆ ಈ ನಮ್ಮ ಅಹಿಂದ ವರ್ಗಕ್ಕೆ ಸಮುದಾಯಕ್ಕೆ ನಮಗೆ ರಾಜ್ಯದಲ್ಲಿ ನಮಗೆ ಸಹಕಾರ ಕೊಡಲಿಲ್ಲ. ರಾಜ್ಯದಲ್ಲಿ ಇದಕ್ಕೆ ಏನಿದ್ರು ಮುಂದಿನ ದಿನಗಳಲ್ಲಿ ನಮ್ಮ ಏನು ಜನಾಂಗ 48 ಲಕ್ಷ ಜನಸಂಖ್ಯೆ ಇದೆ, ಆ ಜನಾಂಗ ಎಲ್ಲ ತಕ್ಕ ಪಾಠ ನಮ್ಮ ಬಿಜೆಪಿ ಅವರಿಗೆ, ನಮ್ಮ ರಾಜ್ಯಾಧ್ಯಕ್ಷಗಳಿಗೆ ಕಳಿಸ್ತಾರೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಬಯಸಕ್ಕೆ ಇಷ್ಟಪಡ್ತೀನಿ.